Yo guys, welcome back to my mini vlog. ಇನ್ನೂ ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೋಡೋಂಥ ವ್ಯೂವರ್ಸು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕಣ್ರಿ. ಇವತ್ತು ನಮ್ಮ ವರ್ಕಿದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸು ಹೋಗ್ಬೇಕಾದ್ರೆ ನಮ್ಮ ಹುಡುಗರು ಬೇಕ್ರಿಯಲ್ಲಿ ಏನಾನ ತಿನ್ಬೇಕಂದ್ರು. ಸರಿ ಅಂತ ಹೇಳ್ಬಿಟ್ಟು ಬೇಕ್ರಿಯಲ್ಲಿ ತಿನ್ಕೊಂಡು ನಾವು ವರ್ಕ್ ಲೊಕೇಶನ್ ಹತ್ರಕ್ಕೆ ಹೋದ್ವಿ. ಅಲ್ಲಿ ಹೋಗಿದ ತಕ್ಷಣ ಟಿಫನ್ ರೆಡಿ ಆಗೈತೆ ಅಂತ ಹೇಳ್ಬಿಟ್ಟು ನಮ್ಮ ಭಟ್ರು ಅಂದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಟಿಫನ್ನ ತಿನ್ಕೊಂಡ್ರಿ. ಟಿಫನ್ ಎಲ್ಲ ತಿಂದಿದ್ದಾದ್ಮೇಲೆ ನಮ್ಮ ಭಟ್ರು ಸಲಾಡ್ನ ರೆಡಿ ಮಾಡಂದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಫ್ರೆಂಡ್ಸು ಸಲಾಡ್ನ ಪ್ರಿಪೇರ್ ಮಾಡ್ಕೊಂಡ್ರಿ. ಇನ್ನು ಈ ಕಡೆ ನಮ್ಮ ಹೆಡ್ ಕುಕ್ಕು ಮತ್ತೆ ಅಸಿಸ್ಟೆಂಟ್ ಕುಕ್ಕು ಅಡುಗೆನ ಪ್ರಿಪೇರ್ ಮಾಡ್ತಾ ಇದ್ರು. ಅಂದಂಗೆ ಇವತ್ತು ನಾವು ಎಷ್ಟು ಜನಕ್ಕಪ್ಪ ಅಡುಗೆ ಮಾಡ್ತಾ ಇರೋದು ಅಂದ್ರೆ 800 ಜನಕ್ಕೆ ಇವತ್ತು ನಾವು ಅಡುಗೆನ ಮಾಡ್ತಾ ಇದ್ವಿ. ಇನ್ನು ಇವತ್ತಿನ ಹೆಡ್ ಕುಕ್ಕು ಇವ್ರ ಹೆಸರು ಎಲ್ಲಪ್ಪ ಅಂತ ಹೇಳ್ಬಿಟ್ಟು, ಇವ್ರವರು ಕೊಡಗಿನ ಬಲೆ. ನಮ್ಮ ಭಟ್ರು ವೆಜ್ಜು ಮತ್ತೆ ನಾನ್ ವೆಜ್ ಕೂಟಾನು ಕ್ಯಾಟ್ರಿಂಗ್ ಸರ್ವಿಸ್ನು ನಿಮ್ಗೆ ಮಾಡ್ಕೊಡ್ತಾರಂತಾನೆ ಹೇಳ್ಬೋದು. ನಮ್ಮ ಭಟ್ರು ಪ್ಯೂರ್ ನಾಟಿ ಸ್ಟೈಲಲ್ಲೇ ಅಡುಗೆನ ಮಾಡ್ಕೊಡ್ತಾರಂತಾನೆ ಹೇಳ್ಬೋದು. ಇನ್ನು ಈ ಕಡೆ ನಮ್ಮ ಭಟ್ರು ಬಿಸಿ ಬಿಸಿಯಾಗಿ ಮುದ್ದೆನ ಪ್ರಿಪೇರ್ ಮಾಡ್ತಾ ಇದ್ರು. ಮಾಡಿದ ಮುದ್ದೆಲ್ಲ ನಮ್ಮ ಫ್ರೆಂಡ್ಸು ನೀಟಾಗಿ ತೊಳಸ್ತಾನೆ ಇದ್ರು. ಅಂದಂಗೆ ಇವತ್ತು ನಾವು ಹೋಗಿರೋ ಫಂಕ್ಷನ್ ಏನಪ್ಪಾ ಅಂದ್ರೆ ಮುಂದೆ ಫಂಕ್ಷನ್ಗೆ ಇವತ್ತು ನಾವು ಅಡುಗೆನ ಮಾಡ್ಕೊಡ್ತಾ ಇದೀವಿ. ಇನ್ನು ಈ ಕಡೆ ನಮ್ಮ ಹೆಡ್ ಕುಕ್ಕು ಬಿಸಿ ಬಿಸಿಯಾಗಿ ಎಣ್ಣೆಯಲ್ಲಿ ಕಬಾಬ್ನ ಕರಿತಾ ಇದ್ರು. ನಿಮ್ಗೆ ಯಾರ್ಕಾದ್ರೂ ಕಬಾಬ್ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಾಮೆಂಟ್ ಹಾಕ್ಬಿಡಿ. ಇನ್ನು ಇವತ್ತು ನಮ್ಮ ಮಾಡಿದ ಐಟಮ್ನೆಲ್ಲ ಬಟ್ಲಿಗೆ ಹಾಕಿ ರೆಡಿ ಮಾಡಿ ಇಕ್ಕಿದ್ರಿ. ಫ್ರೆಂಡ್ಸ್, ನಿಮಗೆ ನಾನ್ ವೆಜ್ ಅಲ್ಲಿ ಯಾವ ರೆಸಿಪಿ ಅನ್ನೋದನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಒಂದು ಕಾಮೆಂಟ್ ಹಾಕ್ಬಿಡಿ. ಇನ್ನು ಊಟಕ್ಕೆ ಬರೋ ಟೈಮ್ ಆತ ಅಂತ ಬಿಟ್ಟು ನಾನು ನನ್ನ ಫ್ರೆಂಡ್ಸು ಬಾಟ್ಲು ಬೌಲು ಹಾಕಿ ರೆಡಿ ಮಾಡಿ ಇಕ್ಕಿದ್ರಿ. ಇನ್ನು ಊಟಕ್ಕೆ ಬಂದವ್ರಿಗೆಲ್ಲ ಊಟ ಬಡಿಸ್ಬಿಟ್ಟು ನಾವು ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಮನೆ ಕಡೆ ಬಂದ್ವಿ. ಇವತ್ತಿನ ಕತೆ ಇಷ್ಟು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ ಮತ್ತೆ ಫಾಲೋ ಮಾಡ್ಕೊ.